ಹಾಯ್ ಹಲೋ ಸ್ನೇಹಿತರೆ, seetarama ಧಾರಾವಾಹಿ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗಿಂತ ಮೊದಲೇ ನೋಡೋಣ ಬನ್ನಿ. ಹಾಗೆ ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಫಸ್ಟು ಸೀನಲ್ಲಿ ಭಾರ್ಗವಿ ಅವರು ಸೀತಾ ಅವ್ರಿಗೆ ನಿಂಗೆ ಯಾವ ಸೀರೆ ಇಷ್ಟ ಆಗುತ್ತೋ ಅದನ್ನೇ ಸೆಲೆಕ್ಟ್ ಮಾಡು ಅಂತ ಹೇಳ್ತಾರೆ. ಆಗ ಸೀತಾ ಅವರು, ಇಲ್ಲ ಚಿಕ್ಕಿ, ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ಕೊಡಿ, ಎಂಗೇಜ್ಮೆಂಟಲ್ಲಿ ನಾನು ಹಾಕೊಂಡಿದ್ದ ಡ್ರೆಸ್ಸು ಎಲ್ರಿಗೂ ಇಷ್ಟ ಆಗಿದೆ, ಅದು ಕೂಡ ನೀವೇ ಸೆಲೆಕ್ಟ್ ಮಾಡಿದ್ದಲ್ವ, ಹಾಗೆ ಇದು ನೀವೇ ಸೆಲೆಕ್ಟ್ ಮಾಡಿ ಅಂತ ಹೇಳಿದಾಗ, ಆಗ ಭಾರ್ಗವಿ ಅವರು, ನಿನ್ನ ಮದುವೆ ಸೀರೆನ ನಮಗೆ ಈಸಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಬಿಡ್ತಿದ್ಯಲ್ಲ, ನೀನೇ ಸೆಲೆಕ್ಟ್ ಮಾಡು ಸೀತಾ ಅಂದಾಗ, ಆಗ ಸೀತಾ ಅವರು, ರಾಮ್ ನೀವೇ ಸೆಲೆಕ್ಟ್ ಮಾಡಿ ಅಂದಾಗ, it left to you guys, ನೀವೇ ಇಷ್ಟ, ನೀವೇ ಸೆಲೆಕ್ಟ್ ಮಾಡಿ. ಆಗ ವಿಶ್ವ ಅವರು, ಇದೆಲ್ಲ ಸೆಲೆಕ್ಟ್ ಮಾಡೋಕ್ಕಿಂತ ವಾಣಿ ಅದಕ್ಕೆ ಸೀರೆನೇ ಕೊಟ್ಟರೆ ಸೀತಂಗೆ ಹೇಗಿರುತ್ತೆ, ಎಂಗೇಜ್ಮೆಂಟ್ ದಿವಸ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಲು, ಸೇಮ್ ಡಿಟ್ಟು ವಾಣಿ ಅದಕ್ಕೆ ಥರನೇ ಕಾಣಿಸ್ತಿದ್ರು ಅಂತ ರಾಮ್ ಅವ್ರಿಗೆ ಕೇಳ್ತಾರೆ. ಈ ಕಡೆ ಪ್ರಿಯಾ ಅವರು ಅಂಜಲಿ ಅವ್ರಿಗೆ, ಎಲ್ಲರೂ ಹೊರಟಿ ಅಂಜು ಅಂತ ಕೇಳಿದಾಗ, ಅದಕ್ಕೆ ನಾನು ಗರಿಕೆ ಸೊಪ್ಪಿನ ಎಣ್ಣೆ ಬೇಕಿತ್ತು ತರಕ್ಕೆ ಹೋಗ್ತಿದ್ದೀನಿ ಅಂತ ಹೇಳಿದಾಗ, ಆಗ ಅಶೋಕ್ ಅವರು ಅಡ್ಡ ಸಿಗ್ತಾರೆ. ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳಿದಾಗ, ನಾನೇ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ತೀನಿ ಅಂತ ಕೇಳಿದಾಗ, ಆಗ ಅವರು ಸರಿ ಬಿಡು ನಾನೇ ತಗೊಬರ್ತೀನಿ ಅಂತ ಅಶೋಕ್ ಅವರು ಹೋಗ್ತಾರೆ. ಆಗ ಪ್ರಿಯಾ ಅವರು, ಅಂಜು ರೆಸ್ಟ್ ಮಾಡು, ನಿನ್ಗೆ ಆರಾಮ, ಇವತ್ತು ರಜಾ ಇದೆ, ಎಲ್ಲೂ ಓಡಾಡೋದಿರೋದಿಲ್ಲ, ಅವರೇ ಹೋಗಿ ತಗೊಬರ್ತಾರೆ ಅಂತ ಹೇಳಿದಾಗ, ಆಗ ಪ್ರಿಯಾ ಅವರಮ್ಮ, ನಿನಗೆ ರಜನಿಕಾಂತ್ ಅಂದರೆ ಇಷ್ಟ ಅಲ್ವಾ, ರಜನಿಕಾಂತ್ TV ಬರ್ತಿದೆ, ಫಿಲಮ್ ಬರ್ತಿದೆ, ಬಾ ನೋಡು ಅಂತ ಹೇಳಿದಾಗ, ಆಗ ಅಂಜಲಿ ಅವರು, ನನಗೆ ಬಟ್ಟೆ ಒಗೆಯೋದಕ್ಕೆ ಇದೆ, ನಾನು ಬಟ್ಟೆ ಒಗಿಬೇಕು ಅಂತ ಹೇಳ್ತಾರೆ. ಆಗ ಪ್ರಿಯಾ ಅವರು, ವಾಷಿಂಗ್ ಮಿಷಿನ್ ಅಂತ ಒಂದಿದೆ, ಅದನ್ನು ಯೂಸ್ ಮಾಡಿಕೊಂಡು ಬಟ್ಟೆ ಒಗಿ ಅಂತ ಹೇಳಿದಾಗ, ಆಗ ಅಂಜಲಿ ಅವರು, ಇಲ್ಲ ಅದಕ್ಕೆ ನಾನು ಆಶ್ರಮದಲ್ಲಿದ್ದಾಗಿಂದನೂ ನನ್ನ ಕೈಯಲ್ಲಿ ಅವತ್ತಿನ ಬಟ್ಟೆ ಅವತ್ತೇ ಒಗ್ದು ನನಗೆ ಅಭ್ಯಾಸ ಇದೆ, ಹಾಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಪ್ರಿಯಾ ಅವರು, ಮದುವೆ ಆದಮೇಲೆ ನಿನ್ನ ಗಂಡ ಮಕ್ಕಳು ಎಲ್ಲರದ್ದು ಬಟ್ಟೆ ಬೀಳುತ್ತೆ ಕಣೆ, ಆವಾಗೆಲ್ಲ ಏನು ಮಾಡ್ತೀಯಾ, ಆಗಲೂ ಕೈಲಿ ಒಕ್ಕೊಂಡೇ ಕುತ್ಕೊತೀಯ, ಅದಕ್ಕೆ ಇವಾಗೇ ಹೇಳ್ತಿರೋದು, ವಾಷಿಂಗ್ ಮಿಷಿನ್ ಇವಾಗಿಂದನೇ ಯೂಸ್ ಮಾಡೋದು ಕಲ್ತ್ಕೊ ಅಂತ. ಆಗ ಅಶೋಕ್ ಅವರು ಪಾಪಚ್ಚಿ ಪಾಪಚ್ಚಿ ಅಂತ ಕರೆದಾಗ, ಗರಿಕೆ ಸೊಪ್ಪಿನ ಎಣ್ಣೆ ತರೋದಕ್ಕೆ ಕೇಳೋದಿಲ್ಲ ಒಂದು ಕಾರಣ ಅಲ್ವಾ ಅಂತ ಕೇಳಿದಾಗ, ನೀನು ಅವನ್ನ ನೋಡಬೇಕಾಗಿತ್ತು, ಎಲ್ಲೋ ಅಕ್ಕಪಕ್ಕದಲ್ಲೇ ಮನೆ ಹತ್ರ ಅವ್ನು ಕಾಯ್ತಿದ್ದಾನೆ, ಸೊ ಅದಕ್ಕೋಸ್ಕರ ಅದಕ್ಕೆ ಗರಿಕೆ ಸೊಪ್ಪಿನ ಎಣ್ಣೆ ತರಬೇಕು ಅಂತ ನಮ್ಮ ಹತ್ರ ಸುಳ್ಳು ಹೇಳ್ಬಿಟ್ಟು ಹೋಗ್ತಿದ್ಯಾ ಅಲ್ವಾ, ನೀನು ಸುಮ್ಮನೆ ಇರು. ಆಗ ಪ್ರಿಯಾ ಅವ್ರಿಗೆ, ನೀನು ಸುಮ್ಮನೆ ಇರು ಪ್ರಿಯಾ, ನಾನು ಕೇಳ್ಕೊತೀನಿ, ಅವಳಾಗ ಅವಳೇ ಹೇಳಬೇಕು ಅಂತ ಕೇಳಿದಾಗ, ಆಗ ಅಶೋಕ್ ಅವರು ಅಂಜಲಿ ಕೈ ಇಟ್ಕೊಂಡು ಎಳ್ಕೊಂಡು ಹೋಗ್ತಾರೆ. ತೋರಿಸು, ಅವ್ನು ಎಲ್ಲಿದ್ದಾನೆ ತೋರಿಸು ಅಂತ ಕೇಳಿದಾಗ, ಆಗ ಪ್ರಿಯಾ ಅವರಮ್ಮ, ಸುಮ್ಮನೆ ಇರು, ಅಳಿಯಂದ್ರು ಕರೆಕ್ಟಾಗಿ ಮಾಡ್ತಿದ್ದಾರೆ ಅಂತ ಹೇಳಿದಾಗ, ಪ್ರಿಯಾ ಅವರು ಸುಮ್ಮನೆ ಇರಮ್ಮ ನೀನು ಅಂತ ಹೇಳಿದಾಗ, ಆಗ ಪ್ರಿಯಾ ಅವರಮ್ಮ, ಅವ್ನು ನೋಡ್ತಿದ್ರೆ ಜೈಲಿಂದ ತಪ್ಪಿಸ್ಕೊಂಬಂದಿರೋ ಥರ ಇದ್ದಾನೆ, ಅವಳಿಂದ ಬಿದ್ದಿದ್ದಾನೆ. ಆಗ ಪ್ರಿಯಾ ಅವರು, ನೀನು ನೋಡಿದ್ಯಾ ಅವನು ಅಂತ ಕೇಳಿದಾಗ, ಆಗ ಪ್ರಿಯಾ ಅವರಮ್ಮ, ಇಂಥ ಒಳ್ಳೆಯವರೆಲ್ಲ ಇಂಥ ಕದೀಮರಿಗೆ ಬೀಳೋದು ಅಂತ ಹೇಳ್ತಾರೆ.
ಈ ಕಡೆ ಅಶೋಕ್ ಅವರು ಅಂಜಲಿ ಅವ್ರನ್ನ ಕಾರಲ್ಲಿ ಕರ್ಕೊಂಬಂದಿರ್ತಾರೆ. ಎಲ್ಲಿದ್ದಾನೆ ಅವನು, ಎಲ್ಲಿದ್ದಾನೆ ಅಂತ ಕೇಳಿದಾಗ ಆಗ ಅಶೋಕ್ ಅವರು ಅಲ್ಲಿ ಕೂತಿರೋದು ಅವನೇನಾ ಅಂತ ಕೇಳ್ತಾರೆ. ಆಗ ಅಂಜಲಿ ಅವರು ಹೌದು ಅವರೇ ಅಂತ ಹೇಳಿದಾಗ ಆಗ ಅವರು ಅಶೋಕ್ ಅವರು ಅವ್ರನ್ನ ಮುಟ್ಟಿದಾಗ ಅದು ಬೇರೆಯವರಾಗಿರ್ತಾರೆ. ಆಗ ಅಂಜಲಿ ಅವರು ಅವರಲ್ಲ ಅಂತ ಹೇಳಿದಾಗ ಆಗ ಅಶೋಕ್ ಅವರು ಏನು ಮಕ್ಕ ನೋಡ್ತಿದ್ಯಾ, ಕಾಲ್ ಮಾಡು ಅಂತ ಹೇಳಿದಾಗ ರುದ್ರ ಪ್ರತಾಪ್ ಅವ್ರಿಗೆ ಕಾಲ್ ಮಾಡಿದಾಗ ಅವರು ಅಲ್ಲೇ ಸೈಡಲ್ಲಿ ನಿಂತ್ಕೊಂಡು ನೋಡ್ತಿರ್ತಾರೆ ಅವರಿಬ್ಬರನ್ನ. ಆಗ ಅಂಜಲಿ ಅವರು ನಾನು ಬಂದಿಲ್ಲ ಅಂತ ಅವ್ರು ಹೊರ್ಟೋಗಿರ್ತಾರೆ. ಆಗ ಅಶೋಕ್ ಅವರು ಇದೆಲ್ಲ ಸೂಕ್ಷ್ಮವಾದ ವಿಷಯ, ನಿಮಗೆಲ್ಲ ಅರ್ಥ ಆಗಲ್ಲ, ಅವ್ನು ನಿಂಗೆ ಇವತ್ತು ಬರೋಕೆ ಹೇಳಿದ್ದೇನೆ ತಾನೇ, ನಾನು ಇಲ್ಲೇ ವೆಯ್ಟ್ ಮಾಡ್ತಿರ್ತೀನಿ, ಆ ಕಡೆ ಕೂತಿರ್ತೀನಿ, ನೀನು ಇಲ್ಲೇ ವೆಯ್ಟ್ ಮಾಡ್ತಿರು ಅಂತ, ಅವ್ನು ಯಾರು ಅಂತ ನಂಗೆ ಗೊತ್ತಾಗಬೇಕು, ನಾನು ಇಲ್ಲೇ ಇರ್ತೀನಿ ಅಂತ ಅವ್ರು ಹೋಗಿ ಅವಸ್ಕೊಂಡಿರ್ತಾರೆ ಅಶೋಕ್ ಅವರು. ಈ ಕಡೆ ಅಂಜಲಿ ಅವರು ಅಣ್ಣ ಅಣ್ಣ ಅಂತ ಕರೆದ್ರು ಅವರು ಸುಮ್ಮನೆ ಹೋಗ್ತಾರೆ. ಆಗ ಅಶೋಕ್ ಅವರು ಏನೋ ಇಲ್ಲಿ ಸರಿ ಹೋಗ್ತಿಲ್ಲ ಬಾ ಅಂತ ಇವಳನ್ನ ಕರೆದ್ಬಿಟ್ಟು ಯಾಕೆ ಅವ್ನು ಬಂದಿಲ್ಲ ಅಂತ ಮನಸ್ಸಲ್ಲಿ ಅನ್ಕೊತಾರೆ. ಆಗ ಮನೆಗೆ ಬಂದಾಗ ಪ್ರಿಯಾ ಅವರು ಅಶೋಕ್ ಏನಾಯಿತು ಅಲ್ಲಿ ಅಂತ ಹೇಳಿದಾಗ ಅವ್ನು ನಿಜವಾಗ್ಲೂ ಗುಣವಂತ ಆಗಿದ್ದಿದ್ರೆ ಅವನು ಹೇಳಿದ ಜಾಗಕ್ಕೆ ಬರ್ತಿದ್ದ, ಅವನಾದರೆ ಬಂದಿಲ್ಲ, ಅವನೆಂಥ ಅಯೋಗ್ಯ ಅಂತ ಇದರಲ್ಲೇ ಗೊತ್ತಾಗುತ್ತೆ, ಅವನನ್ನು ಬಿಟ್ಟರೆ ಇವಳ ಜೀವನ ಉದ್ಧಾರ ಆಗುತ್ತೆ ಅಂತ ಇವಳಿಗದನ್ನು ಅರ್ಥ ಮಾಡಿಸಿ ಅಂತ ಹೇಳ್ಬಿಟ್ಟು ಕೋಪದಿಂದ ಹೋಗ್ತಾರೆ. ಆಗ ಪ್ರಿಯಾ ಅವರಮ್ಮ ನೋಡ್ದ ನಾನು ಹೇಳ್ದೆ ತಾನೆ ಅಳಿಯಂದ್ರೂ ಅದೇ ಹೇಳ್ತಿದ್ದಾರೆ ಅಂತ ಕೇಳಿದಾಗ ಆಗ ಪ್ರಿಯಾ ಅವರು ಉರಿಯೋ ಬೆಂಕಿಗೆ ನೀವು ತುಪ್ಪ ಸುರಿಬೇಡ, ಸುಮ್ಮನೆ ಇರಮ್ಮ ಅಂತ. ಆಗ ಪ್ರಿಯಾ ಅವರು ಅಂಜು ನಂಗೆ ಅರ್ಥ ಆಗುತ್ತೆ ಕಣೆ, ನೀನು ಒಬ್ಬಳೇ ಸಫರ್ ಆಗ್ತಿದ್ಯಾ, ಅಶೋಕ್ ಹೇಗೆ ಅಂತ ನಿನಗೆ ಗೊತ್ತು ತಾನೆ, ಅವ್ರಿಗೊಂದು ಸ್ವಲ್ಪನೂ ತಾಳ್ಮೆನೇ ಇಲ್ಲ ಅಂತ ಕೇಳಿದಾಗ ಇಲ್ಲಿ ಅಂಜಲಿ ಅವರು ಅಳ್ತಾ ಇರ್ತಾರೆ. ಪ್ರೀತಿಲಿ ಸಾವಿರೆಂಟು ಪ್ರಾಬ್ಲಮ್ಸ್ ಬರುತ್ತೆ ಕಣೆ, ನಿನ್ನ ಜೊತೆ ನಾನು ಇರ್ತೀನಿ, ಅದು ಕಲ್ತ್ಕೊಂಡು ಕುಳ್ತ್ಕೊಂಡ್ರೆ ಎಲ್ಲ ಆಗುತ್ತಾ ಅಂತ ಕೇಳಿದಾಗ ಆಗ ಪ್ರಿಯಾ ಅವರು ನಿನ್ನ ಮೇಲೆ ಅಶೋಕ್ಗೆ ತುಂಬ ಪ್ರೀತಿ ಇದೆ ಕಣೆ, ನೀನು ಲವ್ ಮಾಡ್ತಿದ್ಯಾ ಅಂತ ಗೊತ್ತಾಗಿದ್ದ ಅವರು ಯಾರು ಆ ಹುಡುಗ ಒಳ್ಳೆಯವನ ಏನು ಅಂತ ತಿಳ್ಕೊತಿದ್ದಾರೆ ಅಷ್ಟೇ, ಅದಕ್ಕೆ ಅವ್ರು ಈ ಥರ ಎಲ್ಲ ರಿಯಾಕ್ಟ್ ಮಾಡ್ತಿದ್ದಾರೆ, ಅಂಡರ್ಸ್ಟ್ಯಾಂಡ್ the situation ಬಾ ನನ್ನ ಜೊತೆ ಅಂತ ಹೇಳ್ಬಿಟ್ಟು ಕೇಳಿದಾಗ ಇಲ್ಲ ಅದಕ್ಕೆ ನಾನು ಬರಲ್ಲ ಬರಲ್ಲ ಅಂತ ಹೇಳ್ತಾರೆ. ಈ ಕಡೆ ಸಿಹಿ ಪುಟ್ಟ ಅನಿಕೇತ್ ಯಾಕೆ ನನ್ನ ಹತ್ರ ಐಪ್ಯಾಡ್ ಕಿತ್ಕೊಂಡ, ಇಲ್ಲ ಅವ್ನು ನನ್ನ ಜೊತೆ ಇನ್ಮೇಲೆ ಆಟ ಆಡೋದಕ್ಕೆ ಬರೋದಿಲ್ವಾ, ಅಲ್ಲಿ ಹಂಗೆಲ್ಲ ಮಾಡ್ದ ಅವ್ರ ಮನೆಯಲ್ಲಿ ಅಂತ, ಇಲ್ಲಾಂದರೆ ನನ್ನ ಜೊತೆ ತುಂಬ ಫ್ರೆಂಡ್ಸ್ ಇದ್ದಾರೆ, ಮಹಿ ರೂಪೇಶ್ ಇವರೆಲ್ಲ ನನ್ನ ಜೊತೆ ಆಟಾಡೋಕ್ಕೆ ಬರ್ತಾರೆ, ಅಲ್ಲಿ ಯಾರೂ ಇರೋದಿಲ್ಲ, seetatama ನಾನು ಆಟಾಡೋಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಈ ಕಡೆ ಪ್ರಿಯಾ ಅವರು ಅಂಜಲಿ ಅವ್ರನ್ನ ಹೊರಗಡೆ ಪಾನಿಪುರಿ ತಿನ್ನೋಕ್ಕಂತ ಕರ್ಕೊಬಂದಿದ್ದಾಗ ಯಾರು ಆ ಹುಡುಗ ನನ್ನ ಹತ್ರ ಹೇಳು, ಪ್ಲೀಸ್ ಟ್ರಸ್ಟ್ ಮೀ, ನೀನು ನನ್ನ ಹತ್ರನೂ ಹೇಳ್ಕೊಂಡಿಲ್ಲ ಅಂದರೆ ಈ ಪ್ರಾಬ್ಲಮ್ ಸಾಲ್ವೇ ಆಗಲ್ಲ. ಆಗ ಅಂಜಲಿ ಅವರು ಮುಂಚೆ ಅವರು ನನ್ನ ಪೇಷಂಟ್ ಇದ್ದರು ರಾಮು ಅಂತ. ಆಗ ಪ್ರಿಯಾ ಅವರು ಯಾರವರು, ಅವ್ರ ಮನೇಲಿ ಯಾರ್ಯಾರು ಇದ್ದಾರೆ, ಏನು ಕೆಲಸ ಮಾಡ್ಕೊಂಡಿದ್ದಾರೆ ಅಂತ ಕೇಳಿದಾಗ ಆಗ ಅಂಜಲಿ ಅವರು ಬೆನ್ನು ಮತ್ತು ಕುತ್ತಿಗೆ ನೋವಿತ್ತು, ಸದ್ಯಕ್ಕೆ ಅವರೇನು ಕೆಲಸ ಮಾಡ್ತಿಲ್ಲ, ಕೆಲಸ ಹುಡುಕ್ತಿದ್ದಾರೆ, ಅದಕ್ಕೆ ಕೆಲಸ ಸಿಗೋಕೆ ಮುಂಚೆನೇ ಪರಿಚಯ ಮಾಡಿಸಿದ್ರೆ ಚೆನ್ನಾಗಿರಲ್ಲ ಅಂತ ಪರಿಚಯ ಮಾಡಿಸಿರ್ಲಿಲ್ಲ, ಅದಕ್ಕೆ ಅವ್ರಿಗೆ ಯಾರೂ ಇಲ್ಲ, ಅದಕ್ಕೆ ಅವರೊಬ್ಬರು ಅನಾಥ. ಸರಿ ಓಕೆ. ಆಗ ಪ್ರಿಯಾ ಅವರು ನೀನು ಅವ್ರ ಫೋಟೋ ತೋರಿಸು ಓಕೆ ಅಂತ ಕೇಳಿದಾಗ ಆಗ ಪ್ರಿಯಾ ಅವರು, ಏನೇ ಈ ಮಗುನ ಲವ್ ಮಾಡ್ತಿದ್ದೀಯ ನೀನು ಅಂತ ಕೇಳಿದಾಗ ಆಗ ಅಂಜಲಿ ಅವರು, ಇಲ್ಲ ಅದಕ್ಕೆ DP change ಮಾಡಿದ್ದಾರೆ. ಆಗ ಪ್ರಿಯಾ ಅವರು, ಓಕೆ ನೀವಿಬ್ಬರು ಸೆಲ್ಫಿನಾದರೂ ತೊಗೊಂಡಿರ್ತೀರ ಅಲ್ವಾ, ಅದಾದರೂ ತೋರಿಸು ಅಂತ ಕೇಳಿದಾಗ ಆಗ ಅಂಜಲಿ ಅವರು, ಇಲ್ಲ ಅದಕ್ಕೆ ನಾನು ಯಾವುದೂ ತಗೊಂಡಿಲ್ಲ, ನನ್ನ ಹತ್ರ ಯಾವ ಫೋಟೋನೂ ಇಲ್ಲ. ಆಗ ಪ್ರಿಯಾ ಅವರು, ನೀವಿಬ್ಬರು ಫೋಟೋನೇ ತಗೊಂಡಿಲ್ವಾ, ನಿನ್ನ ಹತ್ರ ಒಂದು ಫೋಟೋನೂ ಇಲ್ವೇನೆ ಅಂತ ಕೇಳಿದಾಗ ಅಂಜಲಿ ಅವರು, ನನ್ನ ಫೋನಲ್ಲಿಲ್ಲ, ಅವ್ರ ಫೋನಲ್ಲಿದೆ ಅದಕ್ಕೆ. ಆಗ ಪ್ರಿಯಾ ಅವರು, ಸೋ ವಿಯರ್ಡ್ ಅಂತ. ಆಗ ಪ್ರಿಯಾ ಅವರು, ಸರಿ ಓಕೆ ವಿಡಿಯೋ ಕಾಲ್ ಆದರೂ ನೋಡು, ಫೇಸ್ ನೋಡೋಣ ಅಂತ ಕೇಳಿದಾಗ ಅಂಜಲಿ ಅವರು ಕಾಲ್ ಮಾಡಿದಾಗ ಅವ್ರು ರಿಸೀವ್ ಮಾಡಿರಲ್ಲ. ಇಲ್ಲ ಅದಕ್ಕೆ ಅವರು ಬ್ಯುಸಿ ಇರಬೇಕು, ಇವಾಗ ಕಾಲ್ ರಿಸೀವ್ ಮಾಡ್ತಿಲ್ಲ ಅಂತ ಕೇಳಿದಾಗ ಆಗ ಪ್ರಿಯಾ ಅವರು ಕಾಲ್ ಬ್ಯಾಕ್ ಮಾಡ್ಬೋದು, ವೆಯ್ಟ್ ಮಾಡೋಣ ಇರು. ಆಗ ಅಂಜಲಿ ಅವರು, ಅಣ್ಣ ನನ್ನ ಮೇಲೆ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ ಅಲ್ವಾ, ಅಣ್ಣಂಗೆ ನಾನೇ ಎಲ್ಲ ವಿಷಯ ಹೇಳೋಣ ಅಂತ ಇದ್ದೆ ಅದಕ್ಕೆ. ಆಗ ಪ್ರಿಯಾ ಅವರು, ನಿಮ್ಮ ಅಣ್ಣನ ವಿಷಯನ ನಂಗೆ ಬಿಟ್ಬಿಡು, ನಿಮ್ಮಣ್ಣ ತುಂಬ ನಿನ್ನ ಮೇಲೆ ಪ್ರೀತಿ ಇಟ್ಕೊಂಡಿದ್ದಾರೆ ಕಣೆ, ಏನಂದರೆ ತುಂಬ ಮುದ್ದು ಅವ್ರಿಗೆ. ಆಗ ಅಂಜಲಿ ಅವರು, ನಂಗೊಂಥರ ಗೊಂದಲ, ಹಿಂಸೆ ಆಗ್ತಿದೆ ಅದಕ್ಕೆ, ಅಣ್ಣನ ಪ್ರೀತಿನ ನಂಬಿಕೆನ ನಾನು ಎಲ್ಲಿ ಕಳ್ಕೊಂಬಿಡ್ತೀನಿ ಅಂತ ಭಯ ಆಗ್ತಿದೆ ಅದಕ್ಕೆ. ಆಗ ಪ್ರಿಯಾ ಅವರು, ಅಂಜು ಹುಡುಗ ಒಳ್ಳೆಯವನು ಅಂತ ನಿಂಗೆ ನಂಬಿಕೆ ಇದೆ ತಾನೆ, ಯಾಕೆ ಹಾಗೆಲ್ಲ ಯೋಚನೆ ಮಾಡ್ತೀಯಾ, ನಾವೆಲ್ಲರೂ ನಿಮ್ಮ ಜೊತೆಗಿರ್ತೀವಿ ಕಣೆ, ನಾವೆಲ್ಲರೂ ಒಂದು ಫ್ಯಾಮಿಲಿನಲ್ಲಿ ಒಬ್ರಿಗೇನಾದರೂ ಬಿಡೋ ಮಾತೇ ಇಲ್ಲ.